ಸಿ ಎಂ ಅವರು ನಲವತ್ತು ವರ್ಷ ಅವ್ರ ರಾಜಕೀಯ ಬಂದು ಸಾರ್ವಜನಿಕ ಜೀವನ. ಅವರೆಂದು ನನಗೆ ಹೆಚ್ಚು ಕಡಿಮೆ ಇಬ್ಬರು ಜೊತೆಯಲ್ಲೇ ಇದ್ದೀವಿ. ಎಂದು ಅವರು ಹಣಕ್ಕೋಸ್ಕರ, ಆಸ್ತಿಗೋಸ್ಕರ ಟೆಂಪ್ಟ್ ಆದವರಲ್ಲ. ಯಾರನ್ನು ಆ ಥರ ಅವರು ಸೇರಿಸಿದವರು ಅಲ್ಲ. He's a very honest politician. ಅವ್ರ ಮೇಲೆ ಸಾಕ್ಷಿ ಪುರಾವೆಗಳಿಲ್ದೇನೆ, ಅವರು ಯ- ಯಾವುದೇ ಆ, ಪಕ್ಷಪಾತದ ಧೋರಣೆ ತೋರ್ದೇನೆ, ನೆಪೋಟಿಸಮ್ ತೋರ್ದೇನೆ, ಹಣಕಾಸಿನ ವಹಿವಾಟಿನಲ್ಲಿ ಪಾಲೇ ಆಗದೇನೆ ಇವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ನಡೆದ್ರೆ ಸಿದ್ದರಾಮಯ್ಯ ಒಬ್ಬ ಲೀಡ್ರಿಗೆ ಕರ್ನಾಟಕದ ಇಮೇಜು ಏನಾಗ್ಬೋದು? ಪ್ರಾಮಾಣಿಕರು ಸಿಗೋದೇ ಕಡಿಮೆ, ಜನಪರವಾಗಿರೋರೇ ಕಡಿಮೆ. ಹೋರಾಟದ ರಾಜಕೀಯದಿಂದ ಬಂದಿರೋರ ಸಂಖ್ಯೆ ಬೆರಳೆಣಿಕೆ. ಈಗ ಹೋರಾಟದ ರಾಜಕೀಯದಿಂದ ಬಂದಿರೋ ಬೆರಳೆಣಿಕೆ. ಮತ್ತು ಸಾಮಾನ್ಯ ಜನರು ಕೇಳೋರು ಯಾರು? ರಾಜ್ಯ ಅಭಿವೃದ್ಧಿ ಮಾಡೋರು ಯಾರು? ಈ ಥರದವರು ಕೂತಿದ್ದವರು, ನಿಂತಿದ್ದವರು ಹೆಂಗೋ ಮಾಡಿ ಗೆದ್ದುಬಿಟ್ರೆ ಈ ಸಾರ್ವಜನಿಕ ಮಹತ್ವ ಗೊತ್ತಿಲ್ಲದೇನೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಹೆಂಗೆ? ಏನೋ ತಪ್ಪು ಮಾಡಿದರೆ, ಇನ್ವಾಲ್ವ್ ಆಗಿದ್ರೆ ನೆಪೋಟಿಸಮ್ ಆರ್ ಕರಪ್ಷನ್ನಲ್ಲಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ, ಅವ್ರಿಗೆಲ್ಲ ಅಧಿಕಾರ ಇದೆ ಪ್ರಜಾಪ್ರಭುತ್ವದಲ್ಲಿ. ಅವರು ಏಜೆನ್ಸಿಗೆ ಕೊಡಲಿ, ತನಿಖೆ ಆಗಲಿ. ಏನೂ ಇಲ್ದೇನೆ ಟು ಡಿಫೇಮ್, ಚಾರಿತ್ರ್ಯಹರಣ ಮಾಡಿ ಅವರನ್ನು, ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಕ್ಕಂಥ ಯಾರೇ ಆಗಲಿ, ಇನ್ಕ್ಲೂಡಿಂಗ್ ಅವರ್ ಚೀಫ್ ಮಿನಿಸ್ಟರ್, ಬೇರೆ ಯಾರದೇ ಸಾರ್ವಜನಿಕ ವ್ಯಕ್ತಿ ಈ ಥರ ಸಾರ್ವಜನಿಕ ಹಿತಕ್ಕೋಸ್ಕರನೇ ತನ್ನನ್ನು ತಾನು ಮುಡುಪಾಗಿ ಕೆಲಸ ಮಾಡೋಂಥವ್ರು ಮಾಡಿದ್ರೆ ಸಾರ್ವಜನಿಕ ಜೀವನಕ್ಕೆ ಬರುವಂಥ ಸಾರ್ವಜನಿಕ ಹಿತಾಸಕ್ತಿ ಉಳ್ಳ ಮುಖಂಡರೇ ಕಡಿಮೆ ಆಗೋಗ್ತಾರೆ, ಆಸಕ್ತಿನೇ ಕಳ್ಕೊಂಡ್ಬಿಡ್ತಾರೆ. ಅಂತಿಮವಾಗಿ ಎಲ್ಲ ಲ್ಯಾಂಡ್ ಗ್ರ್ಯಾಬರ್ಸು, ಕಮಿಷನ್ ಏಜೆಂಟ್ಸು, ಲೂಟಿಕೋರರು ಬಂದು ಇಲ್ಲಿ ಇಡೀ ಪ್ರಜಾಪ್ರಭುತ್ವಕ್ಕೆ ಮಸಿ ಬಳಿತಾರೆ, ಸಂವಿಧಾನಕ್ಕೆ ಮಸಿ ಬಳಿತಾರೆ.
ಈಗ ಬಿ.